ಹರಿ ಹರೇ ತಮ್ಮ, ಓಂ ಶಾಂತಿ. ಇವತ್ತು ಬಾಬಾ ಹೇಳ್ತಿದ್ದಾರೆ, ಹೇಳುತ್ತಾ ಕುಳಿತುಕೊಳ್ಳುತ್ತಾ ಬುದ್ಧಿಯಲ್ಲಿ ಜ್ಞಾನದಲ್ಲಿ ಚಿಮ್ಮುತ್ತಿರಲಿ, ಆಗ ಅಪಾರ ಖುಷಿಯಲ್ಲಿರ್ತೀವಂತೆ ತಮ್ಮ. ತಮ್ಮ, ಒಂದು ಮಾತನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕಂತೆ. ಈ ಮುಖ, ಈ ಸೌಂದರ್ಯ, ಈ ದೇಹ ಎಲ್ಲವೂ ನಾವು ಸಾಲದಲ್ಲಿ ಪಡೆದಿದ್ದೇವೆ. ಸಮಯ ಬಂದಾಗ ಇವುಗಳ ಮಾಲೀಕನಿಗೆ ನಾವು ಎಲ್ಲವನ್ನು ಹಿಂತಿರುಗಿಸಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರ ಬುದ್ಧಿಯಲ್ಲಿ ತಂದೆಯ ನೆನಪು ಉಳಿಯೋದಿಲ್ವೋ, ಬುದ್ಧಿಯು ಅಲ್ಲಿ ಇಲ್ಲೂ ಅಲೆದಾಡ್ತಾ ಇರುತ್ತೋ ಅವರ ಸಂಘದಿಂದ ತಮ್ಮನ್ನ ರಕ್ಷಿಸಿಕೊಳ್ಳಿ. ಅವರ ಅಂಗದೊಂದಿಗೆ ನಿಮ್ಮ ಅಂಗವು ಸ್ಪರ್ಶಿಸಬಾರದು. ಯಾಕೆಂದ್ರೆ ನೆನಪಿನಲ್ಲಿ ಇಲ್ಲದೆ ಇರುವವರು ವಾಯುಮಂಡಲವನ್ನ ಹಾಳು ಮಾಡ್ತಾರೆ. ಮನುಷ್ಯರಿಗೆ ಯಾವಾಗ ಪಶ್ಚಾತ್ತಾಪವಾಗುತ್ತೆ ಗೊತ್ತಾ ಅಣ್ಣ? ಇವರಿಗೆ ಓದಿಸುವಂತಹವರು ಸ್ವಯಂ ಭಗವಂತನೇ ಆಗಿದ್ದಾರೆ ಎಂಬುದು ಯಾವಾಗ ತಿಳಿಯುತ್ತದೆಯೋ ಆಗ ಅವರ ಮುಖ ಸಪ್ಪೆ ಆಗ್ಬಿಡುತ್ತೆ ಮತ್ತು ನಾವು ಹುಡುಗಾಟಿಕೆಯಿಂದ ವಿದ್ಯೆಯನ್ನ ಓದಲಿಲ್ಲ ಎಂದು ಪಶ್ಚಾತ್ತಾಪ ಪಡ್ತಾರೆ. ಓಂ ಶಾಂತಿ. ಈಗ ಆತ್ಮಿಕ ಯಾತ್ರೆಯನ್ನಂತೂ ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಇಲ್ಲಿ ಯಾವುದೇ ಹಠಯೋಗದ ಯಾತ್ರೆ ಇಲ್ಲ, ಇದು ನೆನಪಾಗಿದೆ. ನೆನಪು ಮಾಡಲು ಯಾವುದೇ ಕಷ್ಟದ ಮಾತಿಲ್ಲ. ತಂದೆ ನೆನಪು ಮಾಡೋದ್ರಲ್ಲಂತೂ ಕಷ್ಟವೇ ಇಲ್ಲ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ಒಂದು ವೇಳೆ ಯಾರಿಗಾದ್ರೂ ಆರೋಗ್ಯ ಚೆನ್ನಾಗಿದ್ದು ಹಣವಿಲ್ಲದೆ ಇದ್ದರೆ ಏನಾಗುತ್ತೆ? ವೈಕುಂಠದಲ್ಲಾದರೂ ನಿಮ್ಮ ಬಳಿ ಹಣವಿರುತ್ತೆ. ಇಲ್ಲಿ ಯಾರೆಲ್ಲ ಸಾಹುಕಾರರಿದ್ದಾರೆಯೋ ಅವರಿಗೆ ನಮ್ಮ ಬಳಿ ಎಷ್ಟೊಂದು ಹಣವಿದೆ, ಎಷ್ಟು ಕಾರ್ಖಾನೆಗಳಿದೆ ಎಂಬ ನಶೆ ಇರುತ್ತದೆ. ಆದ್ರೆ ಶರೀರ ಬಿಟ್ಟರೆ ಎಲ್ಲವೂ ಸಮಾಪ್ತಿ. ನಮಗೆ ತಂದೆಯು 21 ಜನ್ಮದವರೆಗೆ ಇಷ್ಟೊಂದು ಖಜಾನೆಯನ್ನ ಕೊಡ್ತಾರೆ ಎಂಬುದು ನಿಮಗೆ ಗೊತ್ತಿದೆ. ತಂದೆಯಂತೂ ಖಜಾನೆಗೆ ಮಾಲೀಕರಾಗೋದಿಲ್ಲ, ನೀವು ಮಕ್ಕಳನ್ನ ಮಾಲೀಕರನ್ನಾಗಿ ಮಾಡ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನ ಪರಮಪಿತನ ವಿನಃ ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ತ್ರಿಮೂರ್ತಿ ಗೋಲದ ಚಿತ್ರವು ಫಸ್ಟ್ ಕ್ಲಾಸ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ ಎಲ್ಲ ಜ್ಞಾನವು ತುಂಬಲ್ಪಟ್ಟಿದೆ. ಯಾವಾಗ ಇಂತಹ ಅದ್ಭುತ ಚಿತ್ರಗಳನ್ನ ನೋಡಿರುವವರು ಇದರಲ್ಲಿ ಅವಶ್ಯವಾಗಿ ಏನೋ ರಹಸ್ಯವು ತುಂಬಿದೆ ಎಂದು ತಿಳಿಯುತ್ತಾರೆ. ಮಕ್ಕಳು ಚಿಕ್ಕದಾದ ಆಟದ ಸಾಮಾನುಗಳನ್ನ ಮಾಡುತ್ತೀರಿ, ಇದು ತಂದೆಗೆ ಇಷ್ಟವಾಗೋದಿಲ್ಲ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಹೆಸರು ವಿದೇಶದಲ್ಲಿಯೂ ಪ್ರಸಿದ್ಧವಾಗುತ್ತದೆ ನೋಡಿ. ಏಕೆಂದರೆ ಅವರ ಬುದ್ಧಿಯು ಭಾರತವಾಸಿಗಳಿಗಿಂತಲೂ ತೀಕ್ಷ್ಣವಾಗಿದೆ. ಭಾರತದಿಂದ ಶಾಂತಿಯನ್ನು ಬಯಸುತ್ತಾರೆ. ಭಾರತವಾಸಿಗಳೇ ಲಕ್ಷಾಂತರ ವರ್ಷಗಳೆಂದು ಹೇಳಿ ಮತ್ತು ಸರ್ವವ್ಯಾಪಿಯ ಜ್ಞಾನವನ್ನು ಕೊಟ್ಟು ಬುದ್ಧಿಯನ್ನು ಹಾಳು ಮಾಡಿಬಿಟ್ಟಿದ್ದಾರಂತೆ ತಮ್ಮ. ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ಆದರೆ ವಿದೇಶಿಯರು ಅಷ್ಟೊಂದು ತಮೋಪ್ರಧಾನವಾಗಿಲ್ಲ ಅಂತೆ ತಮ್ಮ. ಅವರ ಬುದ್ಧಿಯು ಸ್ವಲ್ಪವಾದರೂ ತೀಕ್ಷ್ಣವಾಗಿದೆ. ಭಾರತವಾಸಿಗಳಿಂದ ಅವರು ಬಹಳಷ್ಟು ಕಲಿಯುತ್ತಾರೆ. ಯಾವಾಗ ಅವರಿಗಿಂದ ಈ ಮಾತು ಕೇಳಿ ಬರುತ್ತದೆಯೋ ಆಗ ಭಾರತವಾಸಿಗಳು ಜಾಗೃತರಾಗುತ್ತಾರೆ. ಏಕೆಂದರೆ ಭಾರತವಾಸಿಗಳು ಸಂಪೂರ್ಣ ಘೋರ ನಿದ್ರೆಯಲ್ಲಿ ಮಲ್ಕೊಂಡ್ಬಿಟ್ಟಿದಾರಂತೆ ತಮ್ಮ. ಅವರಾದರೂ ಸ್ವಲ್ಪ ಮಲಗಿದ್ದಾರೆ, ಅವರಿಂದ ಚೆನ್ನಾಗಿ ಪ್ರಭಾವ ಬೀರ್ತದೆ. ನಿಮಗೆ ಯಾರಾದರೂ ಶಾಂತಿಯು ಹೇಗೆ ಸಿಗುತ್ತದೆ ಎಂದು ತಿಳಿಸಿ ಎಂದು ವಿದೇಶದಿಂದಲೂ ಬಂದಿದ್ದರು. ಏಕೆಂದರೆ ಭಾರತದಲ್ಲಿಯೇ ತಂದೆಯು ಬರುತ್ತಾರೆ. ತಮ್ಮ, ಒಂದು ನೋವಿನಿಂದ 1000 ಹನಿ ಕಣ್ಣೀರು ಹಾಕಿದೆ ಎಂದು ನೊಂದಿಕೊಳ್ಬಾರ್ದಂತೆ. ಆ ಒಂದು ನೋವಿನಿಂದ ಲಕ್ಷಗಟ್ಟಲೆ ಅನುಭವ ಪಡೆದು ಎಂದು ಖುಷಿ ಪಡು. ಆ ಅನುಭವಗಳೇ ನಿಮ್ಮ ಉನ್ನತ ಜೀವನದ ದಾರಿಗೆ ಸ್ಫೂರ್ತಿಯಾಗುತ್ತೆ ಅಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಪವಿತ್ರತೆ ಮತ್ತು ಅಪವಿತ್ರತೆಯು ಜೊತೆಯಲ್ಲಿರಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಹಳೆಯ ಸೃಷ್ಟಿಯನ್ನ ಸಮಾಪ್ತಿ ಮಾಡಿಬಿಡ್ತಾರೆ. ದಿನ ಪ್ರತಿದಿನ ಕಾನೂನು ಸಹ ಕಠಿಣವಾಗುತ್ತಾ ಇರುತ್ತೆ. ತಂದೆಯನ್ನ ನೆನಪು ಮಾಡಲಿಲ್ಲ ಎಂದ್ರೆ ಲಾಭಕ್ಕೆ ಬದಲಾಗಿ ಇನ್ನೂ ನಷ್ಟವಾಗಿ ಬಿಡುತ್ತೆ. ಪವಿತ್ರತೆಯ ಆಧಾರ ನೆನಪಿನ ಮೇಲಿದೆ. ಒಂದು ಸ್ಥಳದಲ್ಲಿ ಕುಳಿತುಕೊಳ್ಳುವ ಮಾತಿಲ್ಲ. ಇಲ್ಲಿ ಎಲ್ಲರೂ ಒಟ್ಟಾಗಿ ಕುಳಿತುಕೊಳ್ಳುವ ಬದಲು ಬೇರೆ ಬೇರೆ ಬೆಟ್ಟಗಳ ಮೇಲೆ ಹೋಗಿ ಕುಳಿತುಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಯಾರು ಚೆನ್ನಾಗಿ ಓದುವುದಿಲ್ಲವೋ ಅವರು ಪತಿತರು, ಅವರ ಸಂಘವನ್ನ ಮಾಡಬಾರ್ದು. ನಡತೆಯಿಂದಲೇ ತಿಳಿದು ಬಿಡುತ್ತೆ. ನೆನಪಿನ ವಿನಃ ಪಾವನರಾಗಲು ಸಾಧ್ಯವಿಲ್ಲ. ಎಲ್ಲರ ಮೇಲೆ ಪಾಪದ ಹೊರೆ ಜನ್ಮ ಜನ್ಮಾಂತರದಿಂದ ಬಹಳಷ್ಟಿದೆ. ನೆನಪಿನ ಯಾತ್ರೆಯಲ್ಲಿದ್ದರೆ ಹೇಗೆ ಹೋಗಲು ಸಾಧ್ಯ? ಯಾರು ನೆನಪು ಮಾಡೋದಿಲ್ವೋ ಅವರು ಪತಿತರಾಗಿದ್ದಾರೆ. ತಂದೆ ತಿಳಿಸ್ತಾರೆ, ನಾನು ನೀವು ಮಕ್ಕಳಿಗಾಗಿ ಇಡೀ ಪತಿತ ಪ್ರಪಂಚವನ್ನೇ ಸಮಾಪ್ತಿ ಮಾಡಿಬಿಡ್ತೇನೆ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ತಂದೆಯನ್ನು ಅಷ್ಟು ನೆನಪು ಮಾಡುತ್ತೇನೆಯೇ? ಚಕ್ರದ ಎಲ್ಲ ಜ್ಞಾನವು ಬುದ್ಧಿಯಲ್ಲಿದೆಯೇ? ಆದ್ದರಿಂದ ಬಹಳ ಖುಷಿ ಇರಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಸಂಪೂರ್ಣ ಖುಷಿಯಲ್ಲಿರಿ. ನಿಮಗೆ ಯಾರು ಓದಿಸುತ್ತಿದ್ದಾರೆ? ಇದು ಯಾವಾಗ ಎಲ್ಲರಿಗೆ ಅರ್ಥವಾಗಿ ಬಿಡುವುದೋ ಆಗ ಎಲ್ಲರ ಮುಖ ಸಪ್ಪಗಾಗುವುದು. ಆದರೆ ಅವರಿಗಿನ್ನೂ ಅರ್ಥವಾಗಿಲ್ಲ ಅಂತೆ ತಮ್ಮ, ಇನ್ನೂ ಸ್ವಲ್ಪ ತಡವಾಗುತ್ತದೆ. ಈಗ ದೇವತಾ ಧರ್ಮದವರು ಅಷ್ಟೊಂದು ಸಂಖ್ಯೆ ಇಲ್ಲ, ಇಡೀ ರಾಜಧಾನಿ ಆಗಿಲ್ಲ. ಇಷ್ಟು ಜನರಿಗೆ ಈಗ ಸಂದೇಶ ಕೊಡಬೇಕಾಗಿದೆ ತಮ್ಮ. ಬೇಹದ್ದಿನ ತಂದೆಯು ಪುನಃ ನಮಗೆ ಸ್ವರ್ಗದ ರಾಜಭಾಗ್ಯವನ್ನ ಕೊಡ್ತಾರಂತೆ ತಮ್ಮ. ನೀವು ಸಹ ಆ ತಂದೆಯನ್ನು ನೆನಪು ಮಾಡಿರಿ. ಬೇಹದ್ದಿನ ತಂದೆಯು ಅವಶ್ಯವಾಗಿ ಬೇಹದ್ದಿನ ಸುಖವನ್ನು ಕೊಡ್ತಾರ. ಮಕ್ಕಳ ಆಂತರ್ಯದಲ್ಲಿ ಅಪಾರವಾದ ಜ್ಞಾನದ ಖುಷಿ ಇರ್ಬೇಕಂತೆ ತಮ್ಮ. ಮತ್ತು ತಂದೆಗೆ ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಆತ್ಮವು ಪವಿತ್ರವಾಗ್ಬಿಡುತ್ತೆ ಅಂತೆ ತಮ್ಮ. ಡ್ರಾಮಾದ ಪ್ಲಾನ್ ಅನುಸಾರ ನೀವು ಎಷ್ಟು ಸೇವೆ ಮಾಡಿ ಪ್ರಜೆಗಳನ್ನು ಮಾಡಿಕೊಳ್ಳುತ್ತೀರೋ, ಯಾರು ಕಲ್ಯಾಣವಾಗುತ್ತದೆಯೋ ಅವರಿಂದ ಆಶೀರ್ವಾದವು ಸಿಕ್ಕಿಬಿಡುತ್ತೆ ಅಂತೆ ತಮ್ಮ. ತಮ್ಮ ಜೀವನದಲ್ಲಿ ಸಮಸ್ಯೆ ಬಂದಾಗ ನಾವು ಯಾರ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತೇವೆ ಎನ್ನುವುದು ತುಂಬಾ ಮುಖ್ಯವಾಗುತ್ತೆ. ಯಾಕಂದ್ರೆ ದುರ್ಯೋಧನ ಶಕುನಿಯ ಹತ್ತಿರ ಸಲಹೆ ಕೇಳ್ತಿದ್ದ, ಆದ್ರೆ ಅರ್ಜುನ ಶ್ರೀಕೃಷ್ಣನ ಹತ್ತಿರ ಸಲಹೆ ಕೇಳ್ತಿದ್ದಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಹದ್ದಿನ ಇಚ್ಛೆಗಳನ್ನ ಬಿಟ್ಟು ಒಳ್ಳೆಯವರಾಗುವಂತಹ ಇಚ್ಛಾ ಮಾತ್ರ ಅವಿದ್ಯಾಭವ. ಮನಸ್ಸಿನಲ್ಲಿ ಯಾವುದಾದ್ರೂ ಹದ್ದಿನ ಇಚ್ಛೆ ಇದ್ದಿದ್ದೇ ಆದರೆ ಒಳ್ಳೆಯವರಾಗಲು ಬಿಡುವುದಿಲ್ಲ. ಹೇಗೆ ಬಿಸಿಲಿನಲ್ಲಿ ಹೋಗುತ್ತೀರಿ ಎಂದರೆ ನೆರಳು ಮುಂದೆ ಹೋಗುತ್ತಿರುತ್ತೆ. ಒಂದು ವೇಳೆ ಅದನ್ನ ನೀವು ಅದನ್ನು ಹಿಡಿದುಕೊಳ್ಳಲು ಪ್ರಯತ್ನ ಪಟ್ಟರೂ ಅದನ್ನು ಹಿಡಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಹಿಂದೆ ತಿರುಗಿ ನಡೆದಾಗ ಅದು ನಿಮ್ಮ ಹಿಂದೆ ಹಿಂದೆ ಬರುತ್ತೆ. ಅದೇ ರೀತಿ ಇಚ್ಛೆ ಆಕರ್ಷಣೆ ಮಾಡಿ ಅಳಿಸುವಂತಹದ್ದಾಗಿದೆ. ಅದನ್ನು ಬಿಟ್ಟಾಗ ಅದು ನಿಮ್ಮ ಹಿಂದೆ ಹಿಂದೆ ಬರುತ್ತೆ. ಬೇಡುವಂತಹವರು ಎಂದೂ ಸಹ ಸಂಪನ್ನರಾಗಲು ಸಾಧ್ಯವಿಲ್ಲ. ಯಾವುದಾದರೂ ಹದ್ದಿನ ಇಚ್ಛೆಗಳ ಹಿಂದೆ ಓಡುವುದು ಎಂದರೆ ಮೃಗ ತೃಷ್ಣದ ಸಮಾನವಾಗಿದೆ. ಇದರಿಂದ ಸದಾ ಸುರಕ್ಷಿತರಾಗಿ ಆಗ ಇಚ್ಛಾ ಮಾತ್ರ ಅವಿದ್ಯೆ ಆಗಿ ಬಿಡುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತಮ್ಮ ಶ್ರೇಷ್ಠ ಕರ್ಮ ಅಥವಾ ಶ್ರೇಷ್ಠ ಚಲನೆಯಿಂದ ಆಶೀರ್ವಾದಗಳನ್ನ ಜಮಾ ಮಾಡಿಕೊಂಡಾಗ ಬೆಟ್ಟದಂತಹ ಮಾತು ಸಹ ಹತ್ತಿಯ ತರಹ ಅನುಭವವಾಗುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಇಲ್ಲಿ ಯಾವುದೇ ವಸ್ತುವಿನೊಂದಿಗೆ ಮನಸ್ಸನ್ನಿಡಬಾರ್ದಂತೆ. ನೋಡ್ತಿದ್ರು ನೋಡದಂತಿರ್ಬೇಕಂತೆ ತಮ್ಮ. ಕಣ್ಣು ತೆರೆದಿದ್ದರೂ ಸಹ ಹೇಗೆ ನಿದ್ರೆಯ ನಶೆ ಇರುತ್ತದೆಯೋ ಹಾಗೆ ಖುಷಿಯ ನಶೆ ಇರಬೇಕಂತೆ ತಮ್ಮ. ಎಲ್ಲವೂ ಪವಿತ್ರತೆಯ ಮೇಲೆ ಆಧಾರಿತವಾಗಿದೆ. ಆದ್ದರಿಂದ ಜಾಗೃತವಾಗಿರಬೇಕು. ಪತಿತರ ಅಂಗದೊಂದಿಗೆ ಅಂಗವು ಸ್ಪರ್ಶಿಸಬಾರದಂತೆ ತಮ್ಮ. ಮಧುರ ತಂದೆ ಮತ್ತು ಮಧುರ ರಾಜಧಾನಿಯನ್ನು ಬಿಟ್ಟು ಬೇರೆ ಯಾವುದೂ ಸಹ ನೆನಪಿಗೆ ಬರಬಾರ್ದಂತೆ ತಮ್ಮ.